Hi everyone, welcome back to the channel. This is Divya. This is the day 14 of the magical series. ಈ ಡೇ 14 ಅಲ್ಲಿ ನೀವೊಂದು ಮ್ಯಾಜಿಕಲ್ ಡೇನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. This is the magical day you are experiencing ಅಂತ ಹೇಳ್ತೀನಿ. ಈ ಮ್ಯಾಜಿಕಲ್ ಡೇನ ನೀವು ಪ್ರತಿದಿನ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ನೀವು ಆ ದಿನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆನೇ ನೀವು ಆ ದಿನಕ್ಕೆ ಗ್ರೇಟ್ಫುಲ್ ಆಗಿರಬೇಕಾಗುತ್ತೆ. ಯಾಕೆ? Because ನೀವು ಯಾವಾಗ ಹೆಚ್ಚು ಗ್ರ್ಯಾಟಿಟ್ಯೂಡ್ನ ತೋರಿಸ್ತಾ ಇರ್ತೀರೋ, ಆ ದಿನಕ್ಕೆ ಫಸ್ಟೇ ಕೃತಜ್ಞತೆ ತೋರಿಸ್ತಾ ಇರ್ತೀರೋ, ನೀವು ಅದರಿಂದ ಪಾಸಿಟಿವಿಟಿನ ನೀವು ನೋಡೋದಕ್ಕೆ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಆ ದಿನ ತುಂಬ ಅದ್ಭುತವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಪ್ರತಿ ಸತಿನೂ ಎಲ್ಲರಿಗೂ ಹೇಳ್ತಾ ಇರ್ತೀನಲ್ವ, ನೀವು ನಿಮ್ಮ ಡೇನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಯಾವಾಗ ನಿಮ್ಮ ದಿನ ಹೇಗಿರಬೇಕು ಅಂತ ನೀವು ಕ್ರಿಯೇಟ್ ಮಾಡ್ಕೊತೀರೋ, ನೀವು ಅಂತಹ ಪಾಸಿಟಿವ್ ಮ್ಯಾಜಿಕಲ್ ಡೇನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಪಾಸಿಬಿಲಿಟಿ ಇದೆ ನಿಮಗೆ ಅಂತ ಹೇಳ್ತೀನಿ. Because ನಿಮ್ಮ ಕ್ರಿಯೇಷನ್ಗೆ ಅಷ್ಟೊಂದು ಪವರ್ ಇದೆ ಅಂತ ನಾನು ಹೇಳ್ತೀನಿ. ನಿಮ್ಮ ದಿನ ಹೇಗಿರಬೇಕು, ಯಾವ ಥರ ಇರಬೇಕು, ಹೇಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದನ್ನು ನಿಮ್ಮ ಕೈಯಲ್ಲೇ ಇದೆ. ನೀವು ಅದನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ, ಅದನ್ನು ಬರೆಯೋದಕ್ಕೆ, ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಇವತ್ತು ಅಂತಹ ದಿನ ಹೇಗೆ ಕ್ರಿಯೇಟ್ ಮಾಡ್ಕೊಳೋದು, ಹೇಗೆ ನಮ್ಮ ಪ್ರತಿಯೊಬ್ಬರ ಲೈಫಲ್ಲೂ ಮ್ಯಾಜಿಕಲ್ ಡೇನ ಎಕ್ಸ್ಪೀರಿಯನ್ಸ್ ಮಾಡೋದು ಅಂತ ನೋಡೋಣವಾ. ಯಾವಾಗ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಇಂಟೆನ್ಷನ್ ಸ್ಟ್ರಾಂಗ್ ಆಗಿದ್ದು ಪಾಸಿಟಿವ್ ಆಗಿರುತ್ತೋ, ಆ ಇಂಟೆನ್ಷನ್ಸ್ ಏನಾಗುತ್ತೆ ಅಂದರೆ ವರ್ಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ಯಾವ ವರ್ಡ್ಸ್ನ ಹೆಚ್ಚು ಮಾತಾಡ್ತಾ ಇರ್ತೀರೋ ಅದು ಒಂದು ಮ್ಯಾಜಿಕಲ್ ಪವರ್ ಆಗಿ ನಿಮಗೆ ಸ್ಪ್ರೆಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ದಿನ ತುಂಬ ಅದ್ಭುತವಾಗಿದೆ, ಈ ದಿನ ನನಗೆ ಮ್ಯಾಜಿಕಲ್ ಡೇ, ನನ್ನ ದಿನ ಎಲ್ಲವೂ ಅದ್ಭುತವಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ನನಗೆ ಒಂದು ಪಾಸಿಟಿವ್ ಎನರ್ಜಿ ನನ್ನ ಸರೌಂಡಿಂಗಲ್ಲಿದೆ ಅಂತ ನೀವು ಫೀಲ್ ಮಾಡಿದ್ದೀರಾ ಅಂದರೆ ನೀವು ಅಂಥ ಎಕ್ಸ್ಪೀರಿಯನ್ಸಸ್ನ ನಿಮ್ಮ ಲೈಫಲ್ಲಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದೇ ನೀವೇನಾದರೂ ಒಂದು ಡ್ರಾಸ್ಟಿಕ್ ಆಗಿರುವಂತಹ ಡೇನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳಿದ್ರೆ, ಆ ದಿನ ಫುಲ್ಲು ನೆಗೆಟಿವ್ ಆಗಿರಬೇಕು ನಿಮಗೆ ಅಂತ ಹೇಳಿದ್ರೆ, ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ರಾತ್ರಿ ಮಲ್ಗೋಕ್ಕೋ ಮುಂಚೆ ನೀವು ಯಾರ ಬಗ್ಗೆ ಆದರೂ ಗಾಸಿಪಿಂಗ್ ಮಾಡ್ತಾ, ನೆಗೆಟಿವ್ ವರ್ಡ್ಸ್ ಹೇಳ್ತಾ, ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಆಗಿ ಹೇಳ್ಕೊಂಡು ಮಾತಾಡಿಕೊಂಡು ಮಲ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಅಂತಹ ಥಾಟ್ಸ್, ಅಂತಹ ಎಮೋಷನ್ಸ್ನಿಂದ ನೀವು ಫೀಲ್ ಮಾಡ್ತಾ, ಅಂತಹ ಇಂಟೆನ್ಷನ್ಸಿಂದ ಎದ್ದೊಳ್ತೀರಾ. ಆ ದಿನ ಎಲ್ಲವೂ ನೆಗೆಟಿವ್ ಆಗಿರೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಇಲ್ಲಿ ಏನು ಅರ್ಥ ಆಯಿತು ನಿಮಗೆ? ನೀವು ರಾತ್ರಿ ಮಲ್ಗೋಕ್ಕೂ ಮುಂಚೆ ಯಾವ ಥಾಟ್ಸಲ್ಲಿ ಹೇಗೆ ನೀವು ಮಲ್ಕೊತೀರೋ ಅದು ಕೂಡ ನಿಮ್ಮ ಲೈಫ್ ಮೇಲೆ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನಾವು ಮರಿಬಾರ್ದಲ್ವಾ? ಸೊ ನಾನು ಪ್ರತಿಯೊಂದು ಸತಿನೂ ಯಾಕೆ ಗ್ರ್ಯಾಟಿಟ್ಯೂಡ್ನ ಪ್ರಾಕ್ಟೀಸ್ ಮಾಡಿ ರಾತ್ರಿ ಮಲ್ಕೋಕ್ಕೂ ಮುಂಚೆ ಅಂದರೆ, because ನೀವು ಬೆಳಗ್ಗೆ ಎದ್ದಾಗ ನಿಮ್ಮ ಇಂಟೆನ್ಷನ್ಸ್ ಪಾಸಿಟಿವ್ ಆಗಿರುತ್ತೆ ಮತ್ತು ನೀವು ಏನು ಅನ್ಕೊತೀರೋ ಅದೆಲ್ಲವೂ ಈಸಿಯಾಗಿ ಆಗಬೇಕಂದ್ರೆ ಗ್ರ್ಯಾಟಿಟ್ಯೂಡ್ನ ಪ್ರಾಕ್ಟೀಸ್ ಮಾಡಬೇಕು. ನಮ್ಮ ಲೈಫ್ ಏನಾದರೂ ತುಂಬ ಅದ್ಭುತವಾಗಿರಬೇಕು, ಸಿಂಪಲ್ ಆಗಿರಬೇಕು, ಈಸಿಯಾಗಿರ್ಬೇಕಂದ್ರೆ ಅದಕ್ಕೆಲ್ಲವೂ ಏನೂ ಬೇಕಾಗಿಲ್ಲ ನಮಗೆ. ಜಸ್ಟ್ ಒಂದು ಗ್ರ್ಯಾಟಿಟ್ಯೂಡ್ ಇದ್ದರೆ ಸಾಕು, ನಮ್ಮ ಲೈಫ್ನ ನಾವು ಚೇಂಜ್ ಮಾಡ್ಕೋಬೋದು, ಅಮೇಝಿಂಗ್ ಆಗಿರುವಂಥ ಎಕ್ಸ್ಪೀರಿಯನ್ಸಸ್ನ ನಾವು ನೋಡ್ಬೋದು. Because ಆ thank ಯುಗೆ ಅಷ್ಟೊಂದು ಪವರ್ ಇದೆ, ನಾವು ಫೀಲ್ ಮಾಡುವಂಥ ಎನರ್ಜಿಗೆ ಅಷ್ಟೊಂದು ಪವರ್ ಇದೆ ಅಂತ ಹೇಳ್ತೀನಿ. ನೀವೇನಾದರೂ ನಿಮ್ಮ ಲೈಫಲ್ಲಿ ನಿಮ್ಮ ದಿನ ಅದ್ಭುತವಾಗಿರಬೇಕು ಅಂತ ಹೇಳ್ಕೊಂಡಿದ್ದೀರ ಅಂದರೆ, ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಆ ದಿನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ನೀವು ಆ ದಿನಕ್ಕೆ ಕೃತಜ್ಞರಾಗಿರ್ಬೇಕಾಗತ್ತೆ. Thank you, ಈ ದಿನಕ್ಕೆ thank you ಅಂತ ಹೇಳ್ಕೊಂಡು ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಆ ದಿನದಲ್ಲಿ ಇರುತ್ತಲ್ಲ, ಟು do list ಇರುತ್ತಲ್ಲ ನಿಮ್ಮ ಹತ್ರ, ಈ ದಿನ ನನಗೆ ಕೆಲಸ ಆಗಬೇಕು, ಈ ಆಫೀಸಲ್ಲಿ ನನಗೆ ಕೆಲಸ ಇದೆ, ಇದನ್ನು ಮುಗಿಸ್ಬೇಕು, ಇಲ್ಲಾಂದರೆ ಮನೇಲಿ ಈ ಕೆಲಸ ಇದೆ, ನಾನು ಇದನ್ನು ಮಾಡಬೇಕು ಅನ್ನುವಂಥ ಟು do list ನಿಮ್ಮ ಹತ್ರ ಇರುತ್ತಲ್ಲ, ಅದನ್ನು ವಿಜುವಲೈಸ್ ಮಾಡಿಕೊಂಡು ಆ ಕೆಲಸ ಆಲ್ರೆಡಿ ಆಗಿರೋ ಥರ, ತುಂಬ ಈಸಿಯಾಗಿ ಆಗಿರೋ ಥರ, ತುಂಬ ಜಾಯ್ಫುಲ್ಲಾಗಿ ಮಾಡಿ ಮುಗಿಸಿರೋ ಥರ ನೀವು ಇಮ್ಯಾಜಿನ್ ಮಾಡಿಕೊಂಡು ಎದ್ದೊಳೋದಕ್ಕೆ ಸ್ಟಾರ್ಟ್ ಮಾಡಿ. ಅದಕ್ಕೆ thank you ಹೇಳ್ಕೊಂಡು ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫಲ್ಲಿ ನೀವು ಮ್ಯಾಜಿಕ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಎಷ್ಟು ಫಾಸ್ಟಾಗಿ ಆ ಕೆಲಸ ಆಗಿರುತ್ತೆ ಅಂತ ನೀವೇ ನೋಡ್ತೀರಾ. That is the power of gratitude ಅಂತ ಹೇಳ್ತಾರೆ. Because ನೀವು ಎಷ್ಟು ಕೃತಜ್ಞರಾಗಿರ್ತೀರೋ, ಎಷ್ಟು ಗ್ರೇಟ್ಫುಲ್ನೆಸ್ನ ಫೀಲ್ ಮಾಡಿರ್ತೀರೋ ಆ ಕೆಲಸಕ್ಕೆ, ಅದಷ್ಟು ಫಾಸ್ಟಾಗಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೊಂದು ಶಾಪ್ ಓನರ್ ಆಗಿರ್ತೀರ ಅಂದ್ಕೊಳ್ಳಿ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಇಂಟೆನ್ಷನ್, ಆ ಶಾಪ್ಗೆ ತುಂಬ ಜನ ಬರ್ತಾ ಇದ್ದಾರೆ, ನನ್ನ ಅಂಗಡಿಯಲ್ಲಿ ತುಂಬ ಸೇಲ್ ಆಗ್ತಾದೆ ಅಂತ ಒಂದು ಇಂಟೆನ್ಷನ್ನ ಸೆಟ್ ಮಾಡಿಕೊಂಡು ಹ್ಯಾಪಿನೆಸ್ಸಲ್ಲಿ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡಿಕೊಂಡು thank you ಹೇಳ್ತಾ ಒಂದು ಇಮ್ಯಾಜಿನೇಷನ್ ವಿಜುವಲೈಸ್ ಮಾಡ್ಕೊಂಡು ಎದ್ದೊಳೋದಕ್ಕೆ ಸ್ಟಾರ್ಟ್ ಮಾಡಿ. ನೀವು ಅಮೇಸಿಂಗ್ ರಿಸಲ್ಟ್ಸ್ನ ಅಲ್ಲಿಂದ ನೋಡ್ತೀರಾ, ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಕಮೆಂಟ್ ಸೆಕ್ಷನಲ್ಲಿ ಬಂದು ಹೇಳ್ತೀರಾ, ಮ್ಯಾಮ್ ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅಂತ. ಫಾರ್ ಎಕ್ಸಾಂಪಲ್, ನೀವು ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ, ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದು ತುಂಬ ಫಾಸ್ಟಾಗಿ ಈಸಿಯಾಗಿ ಆಗ್ಬಿಡ್ಬೇಕು ಅಂತ ನಿಮ್ಗೆ ಇರುತ್ತೆ ಅಂದ್ಕೊಳ್ಳಿ. ನೀವು ಏನು ಹೇಳ್ತಾ ಇದ್ದೀರಾ, ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಇಂಟೆನ್ಷನಲ್ಲಿ ಹೇಳ್ಕೊತಾ ಇದ್ದೀರಾ, ಈ ಕೆಲಸ ತುಂಬ ಫಾಸ್ಟಾಗಿ ಆಗ್ಬಿಟ್ಟಿದೆ, ಈಸಿಯಾಗಿ ಆಗ್ಬಿಟ್ಟಿದೆ ಅಂತ. ನೀವು ಫಸ್ಟೇ ಇಮ್ಯಾಜಿನ್ ಮಾಡ್ಕೊಬಿಟ್ಟಿದ್ದೀರಾ, ಕೆಲಸ ಎಲ್ಲ ತುಂಬ ಸುಲಭವಾಗಿ ಆಗಿರೋ ಥರ ಇಮ್ಯಾಜಿನ್ ಮಾಡಿಕೊಂಡು thank you ಹೇಳ್ತಾ ಸ್ಟಾರ್ಟ್ ಮಾಡಿ. ಆ ದಿನದಲ್ಲಿ ನೀವೇ ನೋಡ್ತೀರಾ ಎಷ್ಟು ಫಾಸ್ಟಾಗಿ ಆ ಕೆಲಸ ನಿಮಗೆ ಆಗಿರೋ ಥರ. That is the power of gratitude ಅಂತ ಹೇಳ್ತಾರೆ. ಯಾವಾಗ ನೀವು ಆ ಕೆಲಸ ಆಗೋಕ್ಕೂ ಮುಂಚೆನೇ ಅದಕ್ಕೆ thank you ಹೇಳ್ತಾ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡಿದ್ದೀರಾ ಅಂದರೆ ನಿಮ್ಮ ಮ್ಯಾಜಿಕಲ್ ಡೇನ ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂತಲೇ ಅರ್ಥ. ಯಾವಾಗ ನಿಮ್ಮ ಡೇ ಚೆನ್ನಾಗಿರುತ್ತೋ ನಿಮ್ಮ ವರ್ಷಗಳು ಕೂಡ ಚೆನ್ನಾಗಿರುತ್ತೆ. ನಾನು ಪ್ರತಿಯೊಂದು ಸತಿನೂ ಹೇಳ್ತಾ ಇರ್ತೀನಲ್ವ, ನಿಮ್ಮ ದಿನಾನ ನೀವು ಹೇಗೆ ಬೇಕೋ ಹಾಗೆ ಕ್ರಿಯೇಟ್ ಮಾಡ್ಕೊಳ್ಳಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ. Is the power of day creation ಅಂತ ಹೇಳ್ತೀನಿ. ನಿಮ್ಮ ದಿನಾನ ನಿಮ್ಗೆ ಹೇಗೆ ಬೇಕೋ ಹಾಗೆ ಕ್ರಿಯೇಟ್ ಮಾಡ್ಕೋಬೇಕು. ಇದು ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡ್ಕೊತೀರಾ, ನೆಗೆಟಿವ್ ಆಗಿ ಕ್ರಿಯೇಟ್ ಮಾಡ್ಕೊತೀರಾ, ಅದು ನಿಮಗೆ ಬಿಟ್ಟಿದ್ದು. Because ನೀವು ಯಾವಾಗ ಹೆಚ್ಚು ನಿಮ್ಮ ಇಂಟೆನ್ಷನ್ಸ್, ನಿಮ್ಮ ವರ್ಡ್ಸ್, ನಿಮ್ಮ ಥಾಟ್ಸ್ ಎಲ್ಲವೂ ಪಾಸಿಟಿವ್ ಆಗಿದ್ದು ಪಾಸಿಟಿವ್ ಆಗಿ ಸೆಟ್ ಮಾಡಿಕೊಂಡು ನಿಮ್ಮ ಥಾಟ್ಸ್ ಮೇಲೆ ನೀವು ಫೋಕಸ್ ಮಾಡಿರ್ತೀರೋ, ನಿಮ್ಮ ವರ್ಡ್ಸ್ ಮೇಲೆ ನೀವು ಫೋಕಸ್ ಮಾಡಿರ್ತೀರೋ, ಆ ದಿನ ನೀವು ಅದೇ ಥರ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಅದೇ ನೀವು ಏನಾದರೂ ಆ್ಯಂಗರ್, ಸ್ಟ್ರೆಸ್, ಇಲ್ಲಾಂದರೆ ಕೋಪ ಇದರಿಂದ ನೀವು ಸ್ಟಾರ್ಟ್ ಮಾಡಿದ್ದೀರಾ, ಇದನ್ನೇ ನಿಮ್ಮ ಇಂಟೆನ್ಷನ್ ಆಗಿ ನೀವು ಸೆಟ್ ಮಾಡಿಕೊಂಡು ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ನೀವು ಅಂತಹದ್ದನ್ನೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಅಂತಹದ್ದನ್ನೇ ನೀವು ಆ ದಿನದಲ್ಲಿ ನೋಡಬೇಕಾಗುತ್ತೆ ಅಂತ ಹೇಳ್ತೀನಿ. ಸೊ ನೀವು ಡಿಸೈಡ್ ಮಾಡ್ಕೊಳ್ಳಿ what you are ready for ಅಂತ. ನೀವೇನಾದರೂ ಅದ್ಭುತವಾಗಿರುವಂತಹ ದಿನಾನ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ the first thing ನೀವು thank you ಹೇಳೋದನ್ನು ಸ್ಟಾರ್ಟ್ ಮಾಡಿ. ಆ ದಿನ ಸ್ಟಾರ್ಟ್ ಆಗೋದಕ್ಕೂ ಮುಂಚೆನೇ ಆ ದಿನಕ್ಕೆ ನೀವು ಗ್ರೇಟ್ಫುಲ್ನೆಸ್ನ ಫೀಲ್ ಮಾಡಿ ಅಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಒಂದು ತುಂಬ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಆ ಕೆಲಸ ತುಂಬ ನಿಮಗೆ ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಅಂತ ನೀವು ಅನ್ಕೊತಿದ್ದೀರಾ ಅಂದರೆ ಆ ಕೆಲಸಕ್ಕೆ ನೀವು ಫಸ್ಟೇ ಬೆಳಗ್ಗೆ ಎದ್ದ ತಕ್ಷಣ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡ್ತಾ, ನೀವು ಸ್ನಾನ ಮಾಡಿದಾಗ thank you ಹೇಳ್ತಾ, ನೀವು ಊಟ ತಿನ್ನುವಾಗ thank you ಹೇಳ್ತಾ, ಆ ಕೆಲಸನ ನೀವು ನೆನೆಸ್ಕೊಂಡು ಗ್ರೇಟ್ಫುಲ್ನೆಸ್ನ ಫೀಲ್ ಮಾಡಿ thank you ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ನೀವೇ ನಿಮ್ಮ ಲೈಫಲ್ಲಿ ಮಿರಾಕಲ್ಸ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಅಷ್ಟು ಅದ್ಭುತವಾಗಿ ಇದು ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. When you are doing this practice, ನಿಮ್ಮಲ್ಲಿ ಡೌಟ್ ಇರಬಾರ್ದು, ಕನ್ಫ್ಯೂಷನ್ ಇರಬಾರ್ದು, ಮತ್ತು ಇದು ಹೇಗೆ ವರ್ಕ್ ಆಗುತ್ತೆ ಅನ್ನುವಂತಹ ಥಾಟ್ಸ್ ನಿಮ್ಮಲ್ಲಿ ಬಂದಿದೆ ಅಂದರೆ ಇದು ವರ್ಕ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಲ್ಲಿ ಒಳ್ಳೆ ಬಿಲೀಫ್ ಸಿಸ್ಟಮ್ ಇದ್ದಾಗ, ನೀವೇನಾದರೂ ಒಳ್ಳೆ ಇಂಟೆನ್ಷನಲ್ಲಿ ಇದು ಮಾಡ್ತಾ ಇದ್ದಾಗ ಇದು ಹಾಗೇ ಆಗುತ್ತೆ ಅನ್ನುವಂತಹ ಬಿಲೀಫ್ ಸಿಸ್ಟಮ್ನ ನೀವು ಯಾವಾಗ ಪ್ರಾಕ್ಟೀಸ್ ಮಾಡ್ತೀರಲ್ವ, ಅಲ್ಲಿ ನಿಮಗೆ ವರ್ಕೌಟ್ ಆಗುತ್ತೆ ಅಂತ ಹೇಳ್ತೀನಿ. ಈ ಡೇ 14ರಲ್ಲಿ ನೀವೇನಪ್ಪ ನೋಡಿದ್ದೀರಾ ಅಂದರೆ, ನಿಮ್ಮ ದಿನನೇ ನೀವು ಹೇಗೆ ಕ್ರಿಯೇಟ್ ಮಾಡ್ಕೊತೀರಿ, ಮ್ಯಾಜಿಕಲಿ ನಿಮ್ಮ ದಿನ ಹೇಗಿರಬೇಕು ಮತ್ತು ಯಾವ ಇಂಟೆನ್ಷನ್ಸಲ್ಲಿ ನೀವು ಎದೊಳ್ತಾ ಇದ್ದೀರಾ, ಹೇಗೆ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡೋದು ಅಂತ ಹೇಳಿದ್ದೀನಿ. ಮತ್ತು ಪ್ರತಿದಿನದ ಬ್ಲೆಸ್ಸಿಂಗ್ಸ್ನ ನೀವು ಕೌಂಟ್ ಮಾಡ್ಕೊತಾ ಇದ್ದಾಗ ಮತ್ತು ಮ್ಯಾಜಿಕಲ್ ರಾಕ್ಗೆ ನೀವು thank you ಹೇಳ್ತಾ ಇದ್ದಾಗ, ನೀವು ಅದೇ ಗ್ರ್ಯಾಟಿಟ್ಯೂಡ್ ಝೋನಲ್ಲಿದ್ದಾಗ ನಿಮಗೆ ಒಳ್ಳೆ ಅಲೈನ್ಮೆಂಟಲ್ಲಿರುತ್ತೆ. ನೀವು ರಾತ್ರಿ ಮಲ್ಗೋಕ್ಕೂ ಮುಂಚೆ ಗ್ರ್ಯಾಟಿಟ್ಯೂಡ್ನ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂದರೆ ನೀವು ಬೆಳಗ್ಗೆ ಎದ್ದೊಳುವಾಗ ಒಳ್ಳೆ ಇಂಟೆನ್ಷನಲ್ಲಿ ಎದ್ದೊಳ್ತಾ ಇದ್ದೀರಾ ಅಂತಲೇ ಅರ್ಥ. And the most important thing, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಯಾವಾಗ ನಾವು ಮೊಬೈಲ್ ನೋಡ್ತಾ ನೆಗೆಟಿವ್ ವಿಚಾರಗಳನ್ನಾಗಿರಲಿ, ಗಾಸಿಪಿಂಗ್ ವಿಚಾರಗಳಾಗಿರಲಿ, ಇಲ್ಲಾಂದರೆ ಯಾವುದೋ ಒಂದು ಎಮೋಷ್ನಲಿ ಬ್ರೇಕ್ ಡೌನ್ ಆಗಿರುವಂಥ ವಿಚಾರಗಳನ್ನ ನಾವು ನೋಡಿದೀವಿ ಅಂದರೆ ಆ ದಿನ ಪೂರ್ತಿ ನಾವು ಅದೇ ತರಹದ ಥಾಟ್ಸಲ್ಲಿ, ಅದೇ ತರಹದ ಎಮೋಷನ್ಸಲ್ಲಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂಥದ್ದನ್ನು ನಾವು ಸ್ಕಿಪ್ ಮಾಡಿದಾಗ, ನಮ್ಮ ದಿನನ ನಾವು ಹೇಗೆ ಬೇಕೋ ಅದೇ ಥರ ಕ್ರಿಯೇಟ್ ಮಾಡಿಕೊಂಡಾಗ, ನಾವು ನಮ್ಮ ಫ್ಯಾಮಿಲಿ ಜೊತೆ ತುಂಬ ಅದ್ಭುತವಾಗಿರೋ ಥರ ನಾವು ವಿಜುವಲೈಸ್ ಮಾಡ್ತಾ ಅದಕ್ಕೆ ಗ್ರೇಟ್ಫುಲ್ನೆಸ್ನ ಫೀಲ್ ಮಾಡೋದಾಗಿರಲಿ, ನಮ್ಮ ಮಕ್ಕಳ ಜೊತೆ ನಾವು ತುಂಬ ಚೆನ್ನಾಗಿರೋ ಥರ ವಿಜುವಲೈಸ್ ಮಾಡ್ಕೊಂಡು thank you ಹೇಳೋದಾಗಿರಲಿ, ನಮ್ಮ ಹಸ್ಬೆಂಡ್ ಕೆಲಸ ತುಂಬ ಈಸಿಯಾಗಿ ಸುಲಭವಾಗಿ ಆಗಿರೋ ಥರ ನಾವು ವಿಜುವಲೈಸ್ ಮಾಡ್ಕೊಂಡು thank you ಹೇಳೋದಾಗಿರಲಿ, ಇದೆಲ್ಲವೂ ಮಾಡ್ತಾ ಇದ್ದಾಗ ನಿಮ್ಮ ದಿನದಲ್ಲಿ ನೀವು ಮ್ಯಾಜಿಕ್ನ ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ, ನೀವು ಅದ್ಭುತಗಳನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಈ ಡೇ 14 ಅನ್ನೋದು ನಿಮ್ಮ ಮ್ಯಾಜಿಕಲ್ ಡೇಗೆ ಒಂದು ಮ್ಯಾಜಿಕ್ ಆಗಿ ವರ್ಕ್ ಆಗುವಂಥ ದಿನ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ. ಪ್ರತಿದಿನದ ಇಂಪ್ಲಿಮೆಂಟೇಷನಲ್ಲಿ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ ನಿಮ್ಮ ಲೈಫಲ್ಲಿ ನೀವು ಟ್ರಾನ್ಸ್ಫಾರ್ಮೇಷನ್ನ ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ ಅಂತ ಹೇಳ್ತೀನಿ. ನಿಮ್ಮ ಪ್ರತಿಯೊಬ್ಬರ ಲೈಫಲ್ಲೂ ಗ್ರ್ಯಾಟಿಟ್ಯೂಡ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಇದನ್ನು ಪ್ರಾಕ್ಟೀಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದೆ ನೀವು ಏನು ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಲೈಕ್ಸ್ ಮಾಡ್ತಾ ಇರೋದ್ರಿಂದ ನಂಗೆ ಒಳ್ಳೆ ಎನ್ಕರೇಜ್ಮೆಂಟ್ ಸಿಗುತ್ತೆ, ಇನ್ನಷ್ಟು ವಿಡಿಯೋಸ್ ನಿಮ್ಮ ಮುಂದೆ ತರೋದಕ್ಕೆ ಪಾಸಿಬಿಲಿಟೀಸ್ ಇರುತ್ತೆ. Thank you for watching. Have a great day. See you in the next video.